Hello guys, welcome to Foodie Traveller YouTube channel. Hello guys, welcome back to my channel. So ಥಂಬ್ನೇಲಲ್ಲಿ ನೋಡಿರೋ ಹಾಗೆ ಇವತ್ತಿನ ಬ್ಲಾಗ್ ಏನು ಅಂತ ನಿಮಗೆಲ್ಲ ಗೊತ್ತಲ್ಲ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Hi mummy.
Hi Sochino.
Hi Sonu baby. So ಈಗ ಡೆಕೋರೇಷನ್ನು ಎಲ್ಲ ಪ್ರಿಪರೇಷನ್ನು ಮಾಡೋಣ. So keep watching. ಇಡಿ ಮಮ್ಮಿ, ಹಿಂಗಿಂದ ಇಡಿ, ಆ ಕಡೆ ಇಡಿ. ಹಾಂ, ಸೊ ಇವಾಗ ಒಂದಿಷ್ಟು ಪಲ್ಲು ಈ ಕಡೆ ಸೈಡಿಗೆ ಬಿಟ್ಬಿಡೋಣ. ಇವಾಗ ನಾನು ಈ ಕಡೆಯಿಂದ ಇದನ್ನ ನೆರಿಗೆ ತೊಗೊಂಡ್ಬರ್ತೀನಿ, ನೀಟಾಗಿ ಇಟ್ಕೊ. ಬಾ ನೀನು ಹಂಗೆ ಬರ್ತಾ ಇರು, ಬರ್ತಾ ಇರು ಮಮ್ಮಿ. ಸೋನು ನೋ, ಇನ್ನು ಮುಂದೆ ಬಾ.
Hi guys, welcome to Foodie Traveller channel.
ಇನ್ನು ಎಷ್ಟಿದೆ ಸೀರೆ ತೋರಿಸು. ಹಾಂ, ಒಂದಷ್ಟು ನೆರಿಗೆ ಬೇಕು, ಇಟ್ಕೊ, ಇನ್ನು ಬೇಕು.
ಅಷ್ಟಕ್ಕೆ ಸಾಕು, ಹಾಕು. ಇಷ್ಟು ಬೇಕಲ್ಲ, ಇಷ್ಟೇ ಇರೋದು.
ಇಲ್ಲ ಇಲ್ಲ ಇಲ್ಲ, ಅದು ತುಂಬಾ ಚಿಕ್ಕ, ದೊಡ್ಡದಾಗ್ಬಿಡುತ್ತೆ. ಸ್ವಲ್ಪ ಚಿಕ್ಕದ್ ಮಾಡ್ಕೊ. ತುಂಬಾ ಈಸಿ.
ನೋಡ್ಕೊಂಡ ನೆನ್ನೆ ನಾನು ಒಂದ್ ಸ್ವಲ್ಪ ನೋಡ್ತೀನಿ.
ಹ್ಮ್, ಇದು ಕ್ಲಿಪ್ ಹಾಕೋಣ ಬೈ. ಇವಾಗ ನೆರಿಗೆ ಇದು ಆಯ್ತು, ಓಕೆನಾ? ಇದು ಹಿಂಗೆ ಬಿಟ್ಬಿಡೋಣ. ಇವಾಗ ಈ ಕಡೆಯಿಂದ ನೆರಿಗೆ
ಚಿಕ್ಕದಿಲ್ಲಿ ನೋಡೋಣ, ಆಗಲ್ಲ.
ಚಿಕ್ಕದೇ ನಾಲ್ಕಕ್ಕೆ ಬರೋದು ನೋಡು. ಇದು ನೀಟ್ ಮಾಡ್ಕೋಬೇಕು. ಇಲ್ಲಿ ಇಟ್ಕೊಟ್ಟಿದಾರಲ್ಲ, ಕಟ್ ಮಾಡ್ಬೋದು. ಇಲ್ಲ ಸೊಟ್ಟ ಇದೆ, ಇನ್ನೊಂದು ಚೂರು ಹಿಂಗೆ ತಿರುಗಿಸ್ಕೊ.
ಎಲ್ಲ
ಬಟ್ ಎಲೆ ಎಲೆ ಪಕ್ಕ ಪಕ್ಕ ಆಯ್ತು ಮಾ ಇದು. ಅಲ್ಲಿ ಹಿಂದೆ ಇನ್ನೊಂಚೂರು ಹೇಳಿ, ಹಿಂದೆ ಹಿಂದೆ. ಹಾಂ
ಅಲ್ಲಿ ಇಕ್ಕಿದ್ಮೇಲೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ, ಇಲ್ಲಿಂದಾನೇ ಹೇಳ್ತೀರಲ್ಲ.
ಹ್ಞೂ ಬೇಕಲ್ಲ ನೆರಿಗೆ ಇನ್ನು ಕೆಳಗಡೆ ಕೊಟ್ಬಿಡೋಣ.
ಹಾಂ, ಇದು ಜಾಸ್ತಿ ಗ್ಯಾಪ್ ಕೊಟ್ಟಿದ್ಯಲ್ಲ.
ಸರಿ, ಅದು ಇವಾಗ ನಾವು ಹಿಡ್ದಿರೋದು ಕರೆಕ್ಟಾಗಿದೆ.
ಹ್ಞೂ, ಕರೆಕ್ಟಾಗಿದೆ ಬಿಡು.
ಹ್ಞೂ ತಗೋ, ಇಡಿ ಬಾ.
ನೀಟಾಗಿ ಹಂಗೆ ಹಾಕ್ಬಿಟ್ಟಿರಿ, ನೀಟಾಗಿ ಕಟ್ಟಬೇಕು ಅಂತ.
ಇದಿಡಿ, ಇದು ಬಿಚ್ಚಬೇಡ, ಕ್ಲಿಪ್ ಬಿಚ್ಚಬೇಡ, ಹಂಗೆ ಇಟ್ಕೊ ನಿಮಿಷ. ಫಸ್ಟು ನೆರಿಗೆ ಸರಿ ಮಾಡ್ಕೊಳ್ಳೋಣ. ಎಳ್ಕೊ.
ಇವಾಗ ಅದು ಕ್ಲಿಪ್ಗೆ. ಹ್ಮ್ ಇಲ್ಲಿ ಮಧ್ಯದಲ್ಲಿ ಒಂದು ನೆರಿಗೆ ಬಿಟ್ಟು ಬಿಚ್ಚೋಗಿದೆ ನೋಡಿ.
ಬಿಚ್ಚಿಲ್ಲ, ಅದು ಹಂಗೆ ಇರೋದು.
ಹ್ಮ್ ಹಾ, ಇವಾಗ ಮಾಡ್ಕೊ.
ನೀನು ಹಿಡ್ದಿರೋದು ಹಂಗೆ. ಬಿಡು, ಹಂಗೆ ಇಟ್ಕೋ, ಜರುತ್ತೆ.
ಇದು ಕ್ಲಿಪ್ ತೆಕ್ಕು. ಹಾ
ಹಾಕು
ಹಾ ಕರೆಕ್ಟಾಗಿದೆ.
ನೋಡಿದು.
ಹ್ಮ್
ಸರಿ, ಆ ಫೋನ್ ಹಿಡ್ಕೊ ಡ್ಯಾಡಿ ಹತ್ರ, ಹೆಚ್ಚು ಕಡಿಮೆ ಆಗುತ್ತೆ.
ಅದೇ ತೆಗೀರಿ ಈಗ. ಬಿಡಲಿ ನಿಮಿಷ. ಹಾ, ಇವಾಗ ಕಟ್ಟು.
ಏನದು ಸೌಂಡು? ಕೆಳಗಡೆ ಕಾಯಿ. ಹಾಂ, ಕೈ ಬಿಡು.
ಹ್ಮ್ ಕಟ್ಟು.
ಚಿನ್ನೋ, ನೀನು ನೋಡಬೇಕು ಫೋಟೋಲ್ಲಿ ಹೆಂಗ್ ಬರ್ತಾ ಇದೆ ಅಂತ.
ಹ್ಮ್
ಹ್ಮ್ ಕಟ್ಟಿ ಮಮ್ಮಿ. ಇವಾಗ ಇವಾಗ ಕ್ಲಿಪ್ಪು ನಿಧಾನಕ್ಕೆ ಆಮೇಲೆ ಬಿಚ್ಕೊಳ್ಳುವಂತೆ. ಇಲ್ಲಿ ಎಳ್ಕೊಂಡು ಹಿಂಗೆ ಮುಂದಕ್ಕೆ ಎಳ್ಕೊ. ಹಂಗೆ ಎಷ್ಟು ಉದ್ದ ಬೇಕು ನೋಡ್ಕೊ ಫಸ್ಟು ಲೆಂತ್. ಹ್ಮ್ ಇದು ತೆಕೊಂಬಿಡು. ಇಲ್ಲಿಂದ ಇಲ್ಲಿಂದ ಒಂದು. ಹ್ಮ್ ಹ್ಮ್ ಇದು ಹಿಂಗೆ ತಗೋ.
ಬಿಡು ಡೈರೆಕ್ಟಾಗಿ.
ಹಾಂ ಹಾಂ
ಡಾಬ್ ಹಾಕ್ಬಿಡ್ತೀನಿ ಇರು. ಪಿನ್ ಹಾಕ್ಬೇಡ, ಡಾಬೆ ಹಾಕ್ಬಿಡು ನೀಟಾಗಿ.
ತೊಗೊಂಬಡ. ಹ್ಞೂ
ಜಿನೋ
ಹ್ಞೂ ಸೆಲೋಫಿನ್ ಟೇಪ್ ಬೇಕು.
ಸೋನಾ, ಟೇಪು ಇದೆ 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 ಇದೆ.
ಸೋನು, ಟೇಪ್ ಕೊಡು ಬೇಬಿ, ಕೊಡು.
ಅದು ಬೇಕಾ ಡಬಲ್? ಹಾಂ, ನೀನು ನೋಡಬೇಕು, ನೀನು ಹೇಳ್ಬೇಕು ನಮಗೆ.
ನೋಡು ಭವ್ಯ.
ಇನ್ನೊಂಚೂರು ರೈಟು ಡೌನು, ಇನ್ನೂ ಡೌನು ಚೂರು, ಇನ್ನೊಂಚೂರು.
ಇನ್ನೂ ಡೌನ್ ಬರ್ಬೇಕಾ?
ಹಾಂ,
ಏ ಬೇಡ ಕಣೆ, ಇನ್ನೂ ಆ ಚೈನ್ಗಳು ಬರಬೇಕು.
ಸಾಕು. ಹ್ಮ್ ಇಷ್ಟಿರ್ಲಿ.
ಲಾಸ್ಟ್ ಟೈಮ್ ಹಂಗೆ ಇರಲಿ.
ಹ್ಮ್ ನೋಡು.
ಇದೆಲ್ಲ ಸರಿಯಾಗಿ ನೋಡ್ಕೋ ಲಲ್ಲ ಪಲ್ಲ ನೀನು ಮಾಡು.
ಇನ್ನೊಂಚೂರು ರೈಟು.
ಫಸ್ಟ್ ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ.
ಗ್ರೀನ್ ಆದ್ರೆ ಮೆರೂನ್ ಬೇಕಾ?
ಗೋಲ್ಡನ್ ವಿದ್ಯಾ ಅಂಬಾರಿ.
ಹಾಂ
ಆ ಗ್ರೀನ್.
ನೋಡ ಗುಡ್ಡಿ, ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ ಗ್ರೀನ್ ಕಲರು.
ಹ್ಮ್ ಎಲ್ಲಿ ಕಾಣ್ತಾ ಇಲ್ಲ ಅದು. ಪಿಂಕ್ ಪಿಂಕ್ ಮ್ಯಾಚ್ ಆಗುತ್ತೆ ಅದು. ಇದು ಆ ಕಡೆ ಬಂದಿದ್ಯಾ? ಇಲ್ಲಿ ಹೂವು ಸಿಗಿಸ್ತೀವಿ ನಮ್ಮ ನಾವ್ ಯಾವಾಗ್ಲೂ.
ಹೂವು ಇಲ್ಲಿ ಸಿಗಿಸ್ತೀವಿ.
ಲೋಟಸ್.
ಇದಕ್ಕೆ ಫಸ್ಟ್ ಏನು ಹಿಂಗೆ ತರ್ತಾ ಇದ್ದೀನಿ ನಾನು.
ಇದು ಹಿಂದಕ್ಕೆ ಇಡ್ಲಾ ಸ್ವಲ್ಪ ಅಥವಾ ಮುಂದೆನೇ ಇಡ್ಲಮ್ಮ?
ಹಿಂದೆ.
ಇನ್ನೊಂದು
ಇಲ್ಲ, ಇನ್ನೊಂದು ಚೂರು ಶಾರ್ಟ್ ಮಾಡ್ಕೊ. ಹಾಂ, ಹಿಂದಕ್ಕೆ ಹೇಳಿ. ಹ್ಞೂ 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 ಹಾಂ, ಇವಾಗ ಅದ್ರ ಮೇಲೆ ಹೂವು ಇಡಮ್ಮ.
ಏನು ಮಾಡಬೇಡ, ಸುಮ್ಮನೆ ನೋಡೋಣ, ಚೆನ್ನಾಗಿ ಕಾಣುತ್ತಾ ಫಸ್ಟ್.
ಹಾಂ, ಚೆನ್ನಾಗಿ ಕಾಣುತ್ತೆ, ಹೂವು ಇಡು.
ಅಲ್ಲಿ ತಲೆ ಮೇಲೆ ಒಂದಿಲ್ಲ ರೋಜುವ.
ಹಾಂ, ರೋಸ್ ಇಡು, ಚೆನ್ನಾಗಿ ಕಾಣುತ್ತೆ ಇವಾಗ. ಹ್ಞೂ, ಫ್ರೂಟ್ಸು ಸೋನು ಅಮ್ಮಮ್ಮ ಕೊಡು ಹುಷಾರಾಗಿ, ನಿಂಗೆ ಇಡಕ್ಕೆ ಬರಲ್ಲ ಇರು.
ಅತ್ತ ಅವ್ರ ಆಯ್ತು ಬರ್ಚಿನ ಆ ಕಡೆ.
ಆ ಲೋಟಸ್ ತೆಗಿ ಬೇಬಿ.
ಮುರಿದೋಗುತ್ತೆ, ಹುಷಾರಾಗಿ ಇಟ್ಕೋ.
ಹ್ಞೂ,
ಅಲ್ಲಿಂದ ನೋಡ್ರಿ.
ಹಿಂದಕ್ಕೆ ಹೋಗಿ, ಹಿಂದಿನ ಹಿಂದೆಗಡೆ ಕೈ ಹಿಂದೆ.
ಹಾ, ಸರಗಳು ಕಾಣಲ್ಲ ಹಿಂದಕ್ಕೆ ಹಾರ ಮುಂದೆ ಇಲ್ಲಿ ಬಂದ್ಬಿಟ್ರೆ ಹಾರ ಸರ ಇಲ್ಲಿ ಕಾಣುತ್ತೆ.
ಇಲ್ಲ ಇಲ್ಲ, ಅದು ಬಿಡು, ಕೈ ಬಿಡು.
ಎಲ್ಲಿ ಮಮ್ಮಿ ಬಿಡು.
ಹಾಂ ಹಾಂ, ಸರಿ ಬಿಡು.
ಸರಿ ಆಯ್ತಾ?
ಕರೆಕ್ಟಾಗಿದೆ.
ಕರೆಕ್ಟಾಗಿದ್ಯಾ?
ತಲೆ ಮೇಲೆ ಲೋಟಸ್ ಇಡೋದು ಚಿನ್ನ, ಲೋಟಸ್ ಕೊಡು.
ಹಾಂ, ಕೊಡು ಬೇಬಿ ಲೋಟಸ್.
ಇಲ್ಲ ಇಲ್ಲ, ಸರಿ
ದೀಪಾವಳಿ ಸೋನು.
ಹಾಂ, ತಗೊಮ್ಮ ಇವಾಗ ಕೈಗೆ ಮೇಲೆ ಹಾಕೋಣ.
ಇಲ್ಲ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕಿ ಇಲ್ಲ ಕೂರಿಸ್ತೀನಿ, ನೋಡ್ಸಿದ್ದು ಚೆನ್ನಾಗಿ ಕಾಣುತ್ತ ಅಂತ.
ಬಿದ್ದೋಗ್ತಾ ಇದೆ ಅದು. ಇದು ಈ ಕಡೆಗೇನೆಯಾ?
ಹಾಂ, ಹಾಗೇನೆ ಸಿಗಿಸ್ಬಿಟ್ಟು ಆಮೇಲೆ ಇಡು.
ಹಿಂಗೇನೆ ಬಿಚ್ಚೋಗುತ್ತೆ. ಹ್ಞೂ, ನೋಡು,
ಹ್ಞೂ,
ಓಕೆನಾ?
ಓಕೆ,
ಬಟ್ ಅಲ್ಲಾಡ್ತಾ ಇದೆ ಇದು.
ನೋಡ್ರಿ, ಅದೆಲ್ಲಿಡ್ತೀರಾ? ಜಾಗ ಇಲ್ಲ ಅದೆಲ್ಲಿಡ್ತೀರಾ?
ಇಷ್ಟಿದೆ ಸೋನು, ಇಲ್ಲ ಹಿಂಗ್ ಡ್ಯಾನ್ಸ್
ಡನ್.
ಸರಿಯಾಗುತ್ತೆ, ಹುಷಾರಾಗಿಲ್ಲಿ.
ಬಿಡು ಹಂಗೆ, ಸಿಕ್ಸ್ಬಿಡು ಹಂಗೆ.
ಇಲ್ಲ, ನನ್ನ ಮಗ ತುಂಬಾ ಕಷ್ಟ ಆಗ್ತದೆ, ಹುಷಾರು.
ಹಂಗಲ್ಲ ಸೋನು,
ಒಮ್ಮಮ್ಮ ಪಾತಿಯ.
ಕರ್ಪೂರನು ಇಟ್ಕೊಡು, ಊದ್ಗಡ್ಡಿ ನಿಮ್ಮ ಅಪ್ಪನಿಗೆ.
ಭವ್ಯ, ಕಾಪಿ ರೈಟ್ ಬರುತ್ತೆ.
ನಿಂದು ಕಾಪಿ ರೈಟ್.
ಸಾಂಗ್ಸ್ ಹಾಕಿದ್ರೆ ಯೂಟ್ಯೂಬಲ್ಲಿ ಕಾಪಿ ರೈಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ಕಂಟಿನ್ಯೂಸ್ ಆಗಿ ಮಾತಾಡಬೇಕು.
ಆ ತಲೆ ಮೇಲೆ ಬಂದಿಲ್ವಾ ಲೈಟಿಂಗು?
ಬಂದಿದೆಯಲ್ಲ, ತಲೆ ಮೇಲೆ ಕೊಡಬೇಕಿತ್ತ ಲೈಟಿಂಗ್.
ಬಂದೇ ಇಲ್ಲ ನೋಡು.
ನಾನು ಅದು ತುಂಬ ಮೇಲ್ಗಡೆಯಿಂದ ಕೊಟ್ಟರೆ ಇದಾಗುತ್ತೆ ಅಂತ ಹಿಂದೆಗಡೆ ಇದಕ್ಕೆ ಕೊಟ್ವಿ ನಾವು. ಸೋನು ಬೆಲ್ ಬಾರ್ಸು baby, come on come on,
bell bell ಅಲ್ಲೇ ಅಲ್ಲೇ ಅಲ್ಲಿ ಬೆಲ್ ಇಟ್ಕೊ ಇಟ್ಕೊ ಇಟ್ಕೊ.
bell ಮಾಡು ಬೆಲ್ಲು. ಏ ಗುಂಡಿ ಹೆಂಗ್ ಮಾಡೋದು? ಹಾ, ನೀಟಾಗಿ ಬಾರಿಸ್ಬೇಕು. ಉಂಡಿ ನೀನು.
ಆ ದೇವಸ್ಥಾನಕ್ಕೆ ಹಾಕ್ಬೇಕು ನೀನು. ಅವ್ನು ಸಾಯಂಕಾಲ ಮಾಡ್ತಾಳೆ ಪೂಜೆ. ಬಾ ಕಂದ, ಬಾ.
ಬಾ ಸೋನು ಬೇಬಿ, ಬಾ.
ಚಾವಿ ಮಾಡೆ,
ತಗೋ ಮುದ್ದು, ಕ್ಷಮೆ ಮಾಡು.
ಚಾವಿ ಮಾಡಮ್ಮ.
ಮುಂದೆ ಹೋಗಿ ನೀನು.
ಆಯ್ತಲ್ಲ,
ಹಾ ಮಾಡು. ಆಯ್ತಾ?
ಕರ್ಪೂರ ಅಣಿಸಿ ಗೊಬ್ಬರ.
ಬಿಲ್ ಮಾಡು.
ಹಾಯ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹ್ಮ್
ಇದು ನಮ್ಮನೆಯ ವರಮಹಾಲಕ್ಷ್ಮಿ, ನನ್ನ ದೊಡ್ಡ ಮಗಳು ಮಾಡಿರುವ ಅಲಂಕಾರ.
ಹಂಗೇನಿಲ್ಲ, ನಾನು ನೀನು ಇಬ್ರು ಸೇರ್ಕೊಂಡೇ ಮಾಡಿರೋದು.
ಇಲ್ಲ, ನನ್ನ ಮಗಳು ವಿದ್ಯಾ ಮಾಡಿರುವ ಅಲಂಕಾರ ಇದು.
ನಮ್ದು ಸಿಂಪಲ್ ಅಲ್ಲ ಮಮ್ಮಿ.
ಸಿಂಪಲ್ ಗ್ರ್ಯಾಂಡಾಗೆ ಮಾಡಿದೀಯಲ್ಲಮ್ಮ.
ಸ್ಯಾರಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ,
ಹ್ಮ್, ಭವ್ಯ ತಗೊಂಡಿರೋದು ಸೀರೆ ಚೆನ್ನಾಗಿ ಕಾಣ್ತಾ ಇದೆ. ರಾತ್ರಿನೇ ಹೇಳ್ದೆ ನಾನು,
ದೇವರು ಅಷ್ಟೇ ನೋಡು.
ಅದು ಕಳೆ ಎತ್ತು ಕಾಣಿಸ್ತಾ ಇದೆ ದೇವ್ರದ್ದು.
ಹ್ಮ್
ನಾವು ಚೆನ್ನಾಗಿಲ್ಲ ಬಿಡೆ, ನಾವೇನಿದ್ರು ಸಾಯಂಕಾಲ ರೆಡಿ ಆಗೋದು. ಹ್ಞೂ ಸರಿ ಮಾಡ್ಕೊ, ಆಯಿತು, ಬಾಯ್.
ಹ್ಮ್.
ಗಣೇಶಂಗೆ ಇಡ್ಬೇಕು ಮಮ್ಮಿ ಅವಳದನ್ನ.
శ్రేష్టమైన ఆరంభాలకు అంకురార్పణ. అదే ప్రైస్, అదే క్వాలిటీ, కానీ fifty to eighty percent discount. Tenali double horse వారి శ్రావణ మాస శుభాకాంక్షలు.
ಏನು?
ನಿಂಗೆ ನೀನು ಬೇಡವೇ?
ತಗೋ ಬನಾನ ನಿಂಗೆ.
ಆಶೀರ್ವಾದ ಮಾಡಮ್ಮ. ಏ, ಅಕ್ಷತೆ ಕಾಳು ಹಾಕ್ತಾ ಇದೀನಿ ಕಣೆ. ಎಷ್ಟೊತ್ತಿಂದ?
ಚೆನ್ನಾಗಿರು ಪುಟ್ಟ. ಹಾ, ಇರಿ ತೋರಿಸ್ತೀನಿ. ಹಾ.